All are eligible, all are eligible, all are ನಾನು ಎಲಿಜಿಬಲ್. ಏ ನನಗಿಂತ ಅವರೆಲ್ಲ ಅದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಆಗಿ ಬಂದವ್ರಿ. ನಾನು ನಾನೇನು ಸೀನಿಯರ್ ಆಗ್ತೀನಿ?
ಹಾ,
ನಾನು ನನ್ನ ಮಾತು ಯಾರು ಕೇಳ್ತಾರೆ?
ಕೋಲಾರಕ್ಕೆ ಬಂದವರಾ? ಕೋಲಾರಕ್ಕೆ ಬಂದವರಾ? ಹಾ ಹಾ
ಹಾಂ, ಏನಾಯ್ತು?
ಕೋಲಾರಕ್ಕೆ ಬಂದವ್ರೆ.
ಏ ಇನ್ಮೇಲೆ ಹಂಗೆ ಮಾಡ್ತೀನಿ ಕಂಟಿನ್ಯೂ. ಇನ್ಮೇಲೆ ಬೆಸ್ಟ್ ಅದು. ನನಗೆ ಇವಾಗ ಹಂಗೆ ಅನ್ನಿಸ್ತು. ಇನ್ಮೇಲೆ ಇನ್ಮೇಲೆ ಇಲ್ಲ ಊಟ ಮಾಡ್ಕೊಂಡೆ ಸಭೆ ಮಾಡ್ಬಿಡೋದು ಬೆಸ್ಟ್ ಐತೆ. ತಗೊಳ್ರಿ ಮಂಜು, ಇದು ಇದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
All are eligible, all are eligible, all are ನಾನು ಎಲಿಜಿಬಲ್. ಏ ನನಗಿಂತ ಅವರೆಲ್ಲ ಅದು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಆಗಿ ಬಂದವ್ರಿ. ನಾನು ನಾನೇನು ಸೀನಿಯರ್ ಆಗ್ತೀನಿ?
ಹಾ,
ನಾನು ನನ್ನ ಮಾತು ಯಾರು ಕೇಳ್ತಾರೆ?
ಕೋಲಾರಕ್ಕೆ ಬಂದವರಾ? ಕೋಲಾರಕ್ಕೆ ಬಂದವರಾ? ಹಾ ಹಾ
ಹಾಂ, ಏನಾಯ್ತು?
ಕೋಲಾರಕ್ಕೆ ಬಂದವ್ರೆ.
ಏ ಇನ್ಮೇಲೆ ಹಂಗೆ ಮಾಡ್ತೀನಿ ಕಂಟಿನ್ಯೂ. ಇನ್ಮೇಲೆ ಬೆಸ್ಟ್ ಅದು. ನನಗೆ ಇವಾಗ ಹಂಗೆ ಅನ್ನಿಸ್ತು. ಇನ್ಮೇಲೆ ಇನ್ಮೇಲೆ ಇಲ್ಲ ಊಟ ಮಾಡ್ಕೊಂಡೆ ಸಭೆ ಮಾಡ್ಬಿಡೋದು ಬೆಸ್ಟ್ ಐತೆ. ತಗೊಳ್ರಿ ಮಂಜು, ಇದು ಇದು.